ಓಂ ಶಂ ಶನೇಶ್ವರಾಯ ನಮಃ. ನಮಸ್ಕಾರ ಬಂಧುಗಳೇ, ಇವತ್ತಿನ ದ್ವಾದಶ ರಾಶಿಗಳ ಶನಿವಾರ ಆಗಿರೋದ್ರಿಂದ ಶನಿಯ ಆಧಿಪತ್ಯ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಇವತ್ತಿನ ಮಹತ್ವ ದಿನ ಆಗ್ತದೆ. ಮಹತ್ವದ ದಿನ ಇವತ್ತಿನ ದಿವಸ ಅಮಾವಾಸ್ಯೆ ಇರ್ತಕ್ಕಂಥ ದಿನ ಶನಿವಾರ. ಖಂಡಿತ ಅಮಾವಾಸ್ಯೆಗಳಲ್ಲಿ ನಮಗೆ ದುಷ್ಟಶಕ್ತಿಗಳನ್ನು ನಿಗ್ರಹ ಮಾಡ್ತಕ್ಕಂಥದ್ದು ಹೇಗೆ, ಯಾವ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ಮಹಾಲಯ ಅಮಾವಾಸ್ಯೆ ಅಂತ ನಾವು ಕರಿತೀವಿ. ಯಾವ ಕಾರ್ಯಗಳನ್ನು ಮಾಡಿದ್ರೆ ಭಾಳ ವಿಶೇಷವಾಗಿ ದ್ವಾದಶ ರಾಶಿಗಳಲ್ಲಿ ಫಲ ಜಾಸ್ತಿ ಇರುತ್ತೆ, ದುಷ್ಟಶಕ್ತಿಗಳನ್ನು ನಿಗ್ರಹ ಮಾಡ್ತಕ್ಕಂಥದ್ದು ಹೇಗೆ, ಮುಂದೆ ಬರ್ತಕ್ಕಂಥದ್ದು ನವರಾತ್ರಿ ಶುಭಾರ ಸ್ಟಾರ್ಟ್ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ನಾನೀಗಾಗಲೇ ವಿಡಿಯೋ ಮಾಡಿದ್ದೇನೆ, ಆ ಎಕ್ಲಿಪ್ಸ್ ಇರ್ತಕ್ಕಂಥದ್ದು, ಸೋಲಾರ್ ಎಕ್ಲಿಪ್ಸ್ ಇರ್ತಕ್ಕಂಥದ್ದು, ಸೂರ್ಯಗ್ರಹಣ ಇರ್ತಕ್ಕಂಥ ದಿನ ಆಗಿರೋದ್ರಿಂದ ಭಾಳ ವಿಶೇಷವಾದಂಥ ಮಂತ್ರವನ್ನು ಇವತ್ತಿನ ದಿವಸ ನಾನು ಕೊಡ್ತೇನೆ. ಆ ಮಂತ್ರವನ್ನು ಹೆಚ್ಚು ಪಠಣೆ ಮಾಡೋದ್ರಿಂದ ಈ ಪಿತೃದೋಷ ಪರಿಹಾರಗಳು ಜಾಸ್ತಿ ಆಗ್ತದೆ. ಮೊದಲು ಇವತ್ತಿನ ನಕ್ಷತ್ರ ಸ್ಥಾನಮಾನವನ್ನು ನೋಡೋಣ. ನಕ್ಷತ್ರ ಚಂದ್ರ ಕೂತಿರ್ತಕ್ಕಂಥ ನಕ್ಷತ್ರ ಹಸ್ತಾ ನಕ್ಷತ್ರದಲ್ಲಿ ಕೂತಿದೆ. ಹಸ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಕೂತಿದೆ. ಚಂದ್ರ ನಕ್ಷತ್ರದಲ್ಲಿ ಸ್ವತಃ ಚಂದ್ರ ನಕ್ಷತ್ರದಲ್ಲಿ ಕೂತಿದೆ. ಹಾಗೆ ತಿಥಿ ಇವತ್ತಿನ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಯೋಗ ಇಂದ್ರ ಯೋಗ ಇರ್ತಕ್ಕಂಥದ್ದು, ಹಾಗೆ ಕರ್ಣ ಚತುಷ್ಪದ, ಹಾಗೆ ನಾಗವಕರಣ ಇರ್ತಕ್ಕಂಥ ಸಮಯ. ರಾಹುಕಾಲವನ್ನು ನೋಡೋಣ. ರಾಹುಕಾಲ ಇವತ್ತಿನ ದಿವಸ ಬೆಳಗ್ಗೆ 9:19 10:46 ರಾಹುಕಾಲ ಇರ್ತಕ್ಕಂಥ ಸಮಯ. ಹಾಗೆ ಯಮಗಂಡಕ ಕಾಲ ಇರ್ತಕ್ಕಂಥ ಸಮಯ ಮಧ್ಯಾಹ್ನ 1:40 3:07 ಯಮಗಂಡಕ ಕಾಲ ಇರ್ತಕ್ಕಂಥ ದಿನ. ಹಾಗೆ ಗುಳಿಕ ಕಾಲವನ್ನು ನೋಡೋಣ. ಶನಿವಾರದ ದಿವಸ ಆ ಬೆಳಗ್ಗೆ 6:24 7:51 ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಭಾಳ ವಿಶೇಷವಾಗಿ ಇವತ್ತಿನ ದಿವಸ ಹಸ್ತಾ ನಕ್ಷತ್ರ ಇರೋದ್ರಿಂದ ದ್ವಾದಶ ರಾಶಿಗಳ ಫಲಗಳನ್ನು ಮೊದಲು ಮೇಷರಾಶಿಯವರ ಫಲ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ 4, 6ರ ಒಂದು ಸ್ಥಾನವನ್ನು ನಾವು ನೋಡ್ತೇವೆ. ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಯಥಾಸ್ಥಿತವಾಗಿದೆ. ಹಸ್ತ ನಕ್ಷತ್ರ 4, 6ರ ಸಂಬಂಧ ಮನೆಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಅಡೆತಡೆ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ತೋರಿಸುತ್ತೆ. ಮನೆಯ ವಿಚಾರ, ತಾಯಿಯ ಆರೋಗ್ಯದ ವಿಚಾರ, ಕುಟುಂಬದವರ ಆರೋಗ್ಯದ ವಿಚಾರ ಸ್ವಲ್ಪ ಕಾಳಜಿ ವಹಿಸ್ಕೊಳ್ತಕ್ಕಂಥ ದಿನ ಮೇಷರಾಶಿಯವ್ರಿಗಿರುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶಿವನ ಸಾನ್ನಿಧ್ಯಕ್ಕೆ ಪಠನೆ ಮಾಡಿ, ಶಿವನ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ, ಹಾಗೆ ಕ್ಷೀರಾಭಿಷೇಕಗಳನ್ನು ಶಿವನಿಗೆ ಮಾಡ್ತಕ್ಕಂಥ ಕೆಲಸದಿಂದ ಖಂಡಿತ ಭಾಳ ವಿಶೇಷ. ಹಾಗೆ vrishabha rashi.
ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನೋಡೋದಾದರೆ 3-5 ಫಲಗಳನ್ನು ನಾವು ತಗೊಳ್ಳೋಣ. 3-5 ಫಲ ನಿಮಗೆ ಇವತ್ತಿನ ದಿವಸ ನಿಮ್ಮ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಆಗಿರ್ಬೋದು, ಅಥವಾ ತಮ್ಮ ಕಮ್ಯುನಿಕೇಷನ್ ವರ್ಗದವ್ರಿಗೆ ಆಗಿರ್ಬೋದು, ಮೀಡಿಯಾ ವರ್ಗದವ್ರಿಗಾಗಿರ್ಬೋದು, ಯಾವುದೇ ವರ್ಗದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆ ಅಂತ ತೋರಿಸ್ತದೆ. ವಿಳಂಬತೆ ತೋರಿಸ್ತಕ್ಕಂಥದ್ದು, ಹಣದ ಅಡಚಣೆ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ವೃಷಭ ರಾಶಿಯವರು ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಬಿಳಿಯ ಕರ್ಚಿಫನ್ನು ನಿಮ್ಮ ಬಳಿ ಇಟ್ಕೊಳ್ಳಿ, ಆಗಿಂದಾಗೆ ಮುಖವನ್ನು ಒರೆಸ್ಕೊಳ್ತಾ ಇರ್ರಿ, ಖಂಡಿತ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ನೋಡೋದಾದರೆ ಇವತ್ತಿನ ದಿವಸ ವಿಶೇಷ ಫಲ ಇದೆಯಾ? ಹಸ್ತ ನಕ್ಷತ್ರ 2 ಮತ್ತು 4ರ ಸಂಬಂಧವನ್ನು ನಾವು ನೋಡ್ತೀವಿ. ಮಾನಸಿಕವಾದಂಥ ಸಂಬಂಧ, ಹಾಗೆ 4ರ ಸ್ಥಾನ ಕುಟುಂಬ ಸಂಬಂಧ ಅಂತ ನೋಡ್ತೀವಿ. ವಿಶೇಷ ಭೋಜನವನ್ನು ಪ್ರಾಪ್ತಿ, ವಿಶೇಷ ಭೋಜನ ಪ್ರಾಪ್ತಿ ಅಂತ ಕರೆದ್ವಿ. ವಿಶೇಷವಾದಂಥ ಉಡುಗೊರೆ ಪ್ರಾಪ್ತಿ ಅಂತ ಕೂಡ ಕರೆದ್ವಿ. ತಾಯಿಯ ಆಶೀರ್ವಾದವನ್ನು ಸಿಗ್ತಕ್ಕಂಥ ದಿನ ಆಗ್ತದೆ. ಮಿಥುನ ರಾಶಿಯವರಿಗೆ ಯಥಾಸ್ಥಿತವಾಗಿ ಅಭಿವೃದ್ಧಿಯ ಕಾರ್ಯಗಳಿಗೆ ಏನು ಸಮಸ್ಯೆ ಇಲ್ಲ. ಅಭಿವೃದ್ಧಿ ಕಾರ್ಯಕ್ಕೆ ಯಥಾಸ್ಥಿತವಾಗಿ ಹೋಗ್ತಕ್ಕಂಥದ್ದು ಇವತ್ತಿನ ದಿವಸ ಇರುತ್ತೆ. ಆದರೆ ಅಮಾವಾಸ್ಯೆ ಇರ್ತಕ್ಕಂಥದ್ದು, ಗ್ರಹಣ ಪ್ರಾರಂಭ ಆಗ್ತಕ್ಕಂಥದ್ದು, ಆಹಾರ ಹೆಚ್ಚು ಸೇವನೆ ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ತಾವು ಈ ಮಾನಸಿಕವಾಗಿ ಕುಗ್ಗೋಗ್ತಕ್ಕಂಥ ದಿನ ಜಾಸ್ತಿ ಇರುತ್ತೆ. ಅಷ್ಟು ಅಭಿವೃದ್ಧಿಗೆ ಒತ್ತು ಕೊಡದಲ್ಲೇ ಇರ್ತಕ್ಕಂಥದ್ದು, ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥ ದಿನ ಇವತ್ತಿನ ದಿವಸ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಇರ್ತಕ್ಕಂಥದ್ದು, ವಾಗ್ವಾದಗಳಿಗೆ ಹೆಚ್ಚು ಒತ್ತು ಕೊಡದಲ್ಲೇ ಇರ್ತಕ್ಕಂಥ ದಿನ ಇವತ್ತು ನೋಡ್ಕೊಳ್ಳಿ. ಮನಸ್ತಾಪಗಳು ಬರದಲ್ಲೇ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಎಲ್ಲೋ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಅರಿಶಿಣ ಕುಂಬನ ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಅಮಾವಾಸ್ಯೆ ದಿನ ಇರ್ತಕ್ಕಂಥದ್ದು. 2ರ ಸ್ಥಾನದಲ್ಲಿ ಬುಧ, ಹಾಗೆ ಏಕಾದಶ ಸ್ಥಾನದ ಅಧಿಪತಿ ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು 2ರ ಸ್ಥಾನದಲ್ಲಿದೆ. ಸ್ವಲ್ಪ ಸಿಂಹರಾಶಿಯವರು ಬಿಸ್ನೆಸ್ ವರ್ಗ ಆಗಿರ್ಬೋದು ಅಥವಾ ಮನೆಯ ವರ್ಗ ಆಗಿರ್ಬೋದು, ಹಣಕಾಸಿನ ವಿಚಾರವಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆದ್ರ ಸಹಿತವಾಗಿ ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಖರ್ಚುಗಳು ಯಥಾಸ್ಥಿತವಾಗಿ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ, ಕುಟುಂಬದವರ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ ಇವತ್ತಿನ ದಿವಸ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರಿಗೆ ಖಂಡಿತ ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಅಂತ ನಾವು ಕೊಡ್ತೀವಿ. ಇವತ್ತಿನ ದಿವಸ ತಮ್ಮ ಆಸೆ ಆಕಾಂಕ್ಷೆಗಳು ತುಂಬ ಡಿಸೈರ್, ಯಾವುದೋ ಒಂದು ಕಾಲದ ಡಿಸೈರ್ ಇತ್ತು, ಇವತ್ತಿನ ದಿವಸ ವಿಶೇಷವಾಗಿ ಫಲಪ್ರಾಪ್ತಿಯನ್ನು ನೋಡ್ತೀವಿ. ಅಮಾವಾಸ್ಯೆ ದಿನ ಆಗಿರೋದ್ರಿಂದ ಖಂಡಿತ ಒಳ್ಳೆ ದಿನ ಆಗುತ್ತೆ. ಹಾಗೆ ತುಲಾರಾಶಿಯವರಿಗೆ ಯಥಾಸ್ಥಿತವಾಗಿ ನಷ್ಟದ ಕಾಲ ಅಂತ ನಾವು ಕರೆದ್ವಿ. ಈ ವಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಅಂತ ಆಲ್ರೆಡಿ ಹೇಳ್ತಾ ಇದ್ದೇನೆ. ತುಲಾರಾಶಿಯವರು ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಜಾಗರೂಕತೆ, ಹಣದ ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ, ತಾಯಿಯ ವಿಚಾರವಾಗಿ, ಮನೆಯವರ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಮರಿಬೇಡಿ. ಆದಷ್ಟು ಈ ಬಡವರಿಗೆ ಹಾಲನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ವಿಶೇಷ ಫಲಪ್ರಾಪ್ತಿಯನ್ನು ನಾವು ನೋಡ್ಬೋದು. ಹಾಗೆ ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ vrischika rashi ಯವರಿಗೆ ಇವತ್ತಿನ ದಿವಸ ವಿಶೇಷ ಫಲ ಇದೆಯಾ? ಖಂಡಿತವಾಗಿ ಯಥಾಸ್ಥಿತವಾಗಿ ನಿಮಗೆ ಫಲದಲ್ಲಿ ಯಾವುದೇ ಕೊರತೆ ಬರದಲ್ಲೇ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿದೆ. ಅಭಿವೃದ್ಧಿಯ ಕಾರ್ಯಗಳಿಗೆ ಖಂಡಿತ ಆಗ್ತದೆ. ತಮ್ಮ ತಾಯಿಯಿಂದ ಒಳ್ಳೆಯ ಆಶೀರ್ವಾದ ಸಿಗ್ತಕ್ಕಂಥದ್ದು, ತಾಯಿಯ ವರ್ಗದಿಂದ ಲಾಭ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಶಿವನ ಸ್ತೋತ್ರ, ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಧನುರಾಶಿಯವ್ರಿಗೆ ಖಂಡಿತವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಥಾಸ್ಥಿತವಾಗಿ ಅಭಿವೃದ್ಧಿಯನ್ನು ತರ್ತಕ್ಕಂಥದ್ದು, ಒಳ್ಳೆಯ ಪೋಸ್ಟ್ ಅಲಂಕಾರ ಮಾಡ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಇಲ್ಲ ನಿಮ್ಮ ಬಾಸಿಂದ ಬಾಸೇ ಆಗಿರ್ಬೋದು, ಬಾಸ್ ಅನುಪಸ್ಥಿತಿಯಲ್ಲಿ ನೀವೇ ಎರಡರ ಸ್ಥಾನದಲ್ಲಿ ಬಾಸ್ ಆಗ್ತಕ್ಕಂಥದ್ದು, ರಾಜಕೀಯ ಒಂದು ಅಭಿವೃದ್ಧಿ ಕಾರ್ಯಗಳು ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಧನುರಾಶಿಯವ್ರಿಗಿರುತ್ತೆ. ನೀವು ಸಹಿತವಾಗಿ ವೈಟ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. makara rashi ಯವರಿಗೆ ಖಂಡಿತ ಇವತ್ತಿನ ದಿವಸ ಸೋಂಬೇರಿತನ ಕಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಸೋಂಬೇರಿತನ ಕೂಡ್ತಕ್ಕಂಥದ್ದು, ತಮ್ಮ ವೈವಾಹಿಕ ಜೀವನದಲ್ಲಿ ಅಷ್ಟು ಸಾಮರಸ್ಯ ಇಲ್ಲದೆ ಇರ್ತಕ್ಕಂಥದ್ದು, ಬಿಸ್ನೆಸ್ಸು ಸಾಧಾರಣವಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಆ್ಯಕ್ಟಿವ್ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಸ್ತೋತ್ರ ಅಥವಾ ಓಂ ಸೋಂ ಸೋಮಾಯ ನಮಃ ಈ ಮಂತ್ರಗಳಿಂದ ಸಕಲವನ್ನು ಜಯ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮಾನಸಿಕ ಸ್ಥಿತಿ ಅಷ್ಟು ಉತ್ತಮ ಇರೋದಿಲ್ಲ. ಸ್ವಲ್ಪ ಫ್ಲಕ್ಚುಯೇಟಿಂಗ್ ಮೈಂಡ್ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಆದಷ್ಟು ಈ ಬ್ಲೂ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ meena rashi ಯವರಿಗೆ ಇವತ್ತಿನ ದಿವಸ ಸಪ್ತಮ ಸ್ಥಾನದಲ್ಲಿ ಚಂದ್ರ. ಸ್ವಲ್ಪ ಮಟ್ಟಿಗೆ ನಿಮ್ಮ ಡಿಸೈರ್ಸ್ ಎಲ್ಲ ಬೇರೆ ಬೇರೆ ಆಲೋಚನೆಗಳು ಜಾಸ್ತಿ ಆಗ್ಬಿಡುತ್ತೆ. ಒಂದು ರೀತಿಯಾಗಿ ಒಂದೇ ರೀತಿಯಾದಂಥ ಡಿಸೈರ್ ಇಲ್ಲ, ಆಸೆ ಆಕಾಂಕ್ಷೆಗಳು ತುಂಬ ಜಾಸ್ತಿ ಆಗುತ್ತೆ. ನಾನು ಇನ್ನು ಆ ರೀತಿ ಆಗ್ಬೋದು, ಈ ರೀತಿ ಆಗ್ಬೋದು, ಈ ಥರ ಬಿಸ್ನೆಸ್ ಜಾಸ್ತಿ ಮಾಡ್ಬೋದು, ಎಲ್ಲದೂ ಕೂಡ ಜಾಸ್ತಿ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಆಸೆ ಆಕಾಂಕ್ಷೆಗಳು ಅಂತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥ ದಿನ meena ರಾಶಿಯವರೆಗೂ ಸಹಿತವಾಗಿರುತ್ತೆ. ಚಂದ್ರನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶಿವನ ಸಾನ್ನಿಧ್ಯವನ್ನು ಭೇಟಿ ಮಾಡಿ ನಿಮ್ಮ ಆಸೆಗಳಿಗೆ ಮುಂದಿನ ಕಾಲ ಒತ್ತು ಕೊಡುತ್ತಾ ಹೇಗೆ ಅಂತಕ್ಕಂಥದ್ದನ್ನು ನಿಮಗೆ ಮನಸ್ಸೇ ತಿಳಿಸುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.